ಸರ್ವರಿಗೂ ಶರಣು ಶರಣಾರ್ಥಿಗಳು. ಧ್ಯಾನ ಮೂಲ ಗುರುಮೂರ್ತಿ, ಪೂಜ್ಯ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯಂ, ಮೋಕ್ಷ ಮೂಲ ಗುರುಕೃಪಾ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ಅವಧೂತ ರಾಜಯೋಗಿ ಅವರ ಶರಣಾರವಿಂದರಲ್ಲಿ ಶರಣ ಶರಣಾರ್ಥಿ ಎಂದು ಹೇಳುತ್ತಾ, ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಊರಿನವರಾಗಿರ್ತಕ್ಕಂಥ ಕರೆಶಪ್ಪ ಸಾಹುಕಾರ ಹಾಗೂ ವಿಶೇಷವಾಗಿ ಆಧ್ಯಾತ್ಮ ಜೀವಿಗಳು, ಮನಸ್ಸಿನಲ್ಲಿ ಕಪಟ ಇಲ್ದಂಗ ಬದುಕ್ತಕ್ಕಂಥವ್ರು. ಯಾಕಂದ್ರೆ ನಾವು ನೋಡ್ತಾ ಬಂದಿದ್ದೀವಿ, ಅವರು ಇವತ್ತಿನ ದಿವಸ ನಮ್ಮ ವೇದಿಕೆಗೆ ಬಂದು ನಿಮ್ಮೆಲ್ಲರಿಗೆ ಅನುಭವ ನೀಡಲು ಬಂದಿದ್ದಾರೆ. ಅವರಿಗೆ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಅವರಿಗೆ ಶರಣ ಶರಣಾರ್ಥಿ ಎಂದು ಹೇಳುತ್ತಾ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ವಿಶೇಷವಾಗಿ ಅವರ ಅನುಭವ ನಾವು ನೀವು ಆಲಿಸೋಣ.
ಸಕಲ ಜೀವಾತ್ಮರಿಗೆ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇವತ್ತು ನಾವು ಯಾರು ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡವರು ಅಲ್ಲ, ಆದರೂ ಹುಟ್ಟಿದ್ದೀವಿ. ಹಾಗಾಗಿ ಅದು ಆಕಸ್ಮಿಕ. ಆಮೇಲೆ ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬಂದಿರತಕ್ಕಂಥ ಒಂದು ಸತ್ಯ, ಅನುಭವಕ್ಕೆ ಬಂದಿರೋ ಒಂದು ಸತ್ಯ ಅಂದ್ರೆ ಹುಟ್ಟಿದೆಲ್ಲವೂ ಕೊನೆ ಆಗಲೇಬೇಕು, ಅದು ಮರಣ, ಸಾವು ಅಂತ. ಇದು ಎಲ್ರಿಗೂ ತಿಳಿದಿರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಘಟನೆಗಳು ನಮ್ಮ ಕೈಯಲ್ಲಿಲ್ಲ. ಹಾಗಾದರೆ ಈ ಹುಟ್ಟು ಮತ್ತು ಸಾವು ನಮ್ಮ ಕೈಯಲ್ಲಿ ಇಲ್ಲವಾದರೆ ಈ ಹುಟ್ಟಿನಿಂದ ಸಾವಿನವರೆಗಿನ ಬದುಕು, ಆ ಜೀವನ ಅಂತ ಐತಲ್ಲ, ಅದು ನಮ್ಮ ನಿಮ್ಮೆಲ್ಲರ ಕೈಲಿ ಇರ್ತಕ್ಕಂಥದ್ದು. ಹಾಗಾದರೆ ಈ ಬದುಕಿಗೆ ಒಂದು ಅರ್ಥ ಬರಬೇಕು ಅಂತಂದ್ರೆ ನಮ್ಮ ಜೀವನ ಹೇಗಿರ್ಬೇಕು, ಹೇಗೆ ಬದುಕಬೇಕು, ಹೇಗೆ ಬದುಕಿ ಬಾಳಬೇಕು, ಅದಕ್ಕೊಂದು ಅರ್ಥ ಕೊಡಬೇಕು ಅನ್ನೋದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ಅಲ್ವೇ? ಹಾಗಾಗಿ ನಾವು ಯೋಚನೆ ಮಾಡಬೇಕು, ಈ ನಮ್ಮ ಜೀವನಕ್ಕೆ, ಈ ಜೀವ ಮತ್ತು ಜೀವನಕ್ಕೆ ಯಾರು ಯಾರು ನಮಗೆ ಸಹಕಾರಿಯಾಗಿದ್ದಾರೋ ಅವರಿಗೆ ನಾವು ಋಣಮುಕ್ತರಾಗಬೇಕು. ಅದನ್ನೇ ನಾವು ಮೋಕ್ಷ ಅನ್ನೋದು. ಅದಕ್ಕಾಗಿ ಈಗ ನಾವು ನಿಲ್ಲಬೇಕಾದ್ರೆ ಬೇಕಾಗಿರೋಂಥ ಈ ನೆಲ, ನಾವು ನಮ್ಮನ್ನು ಒತ್ತಿರ್ತಕ್ಕಂಥ ಈ ನೆಲ, ನಾವು ಕುಡಿಯುವ ಆ ಜಲ, ಅದನ್ನ ಅಮೃತ ಅಂತ ಹೇಳ್ತೀವಿ, ಜೀವ ಜಲ ಅಂತ ಕರಿತೀವಿ. ಮತ್ತು ನಮಗೆ ಬೇಕಾಗಿರ್ತಕ್ಕಂಥ, ಈ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಆಮ್ಲಜನಕ ಪೂರೈಸ್ತಕ್ಕಂಥ ಈ ಗಾಳಿ, ಸುಳಿದು ಸುತ್ತುವ ಗಾಳಿ ಮತ್ತು ಶಕ್ತಿಯನ್ನ ನೀಡುವ ಸೂರ್ಯ, ಚಂದ್ರ, ನಕ್ಷತ್ರಾದಿಗಳು, ಇವೆಲ್ಲವುಗಳನ್ನ ನೀಡಿದ್ದು ಯಾರು? ಯೋಚನೆ ಮಾಡಿ. ಭಾರತೀಯರ, ಅಮೆರಿಕನ್ನರ, ರಷ್ಯನ್ನರ, ಚೀನಿಯರ, ಅಥವಾ ಹಿಂದೂಗಳ, ಮುಸ್ಲಿಮರ, ಕ್ರಿಶ್ಚಿಯನ್ರ, ಜೈನರ, ಇನ್ನಾರೋ? ಅವರಾರು ಅಲ್ಲ. ಇದನ್ನ ನೀಡಿದ್ದು ಒಂದು ನಿಸರ್ಗದ ಅದ್ಭುತ ಶಕ್ತಿ. ಆ ಶಕ್ತಿಯನ್ನೇ ನಾವು ದೇವರು ಅಂತಕ್ಕಂಥದ್ದು. ಹಾಗಾಗಿ ನಾವು ಇಲ್ಲಿ ಯೋಚನೆ ಮಾಡಬೇಕಾಗಿರೋದು, ಈ ನಿಸರ್ಗ ನಮಗೆ ಎಲ್ಲವನ್ನೂ ಕೊಟ್ಟಿರೋದ್ರಿಂದ ನಾನು ನಿಸರ್ಗದ ಕೂಸು, ನನ್ನಂತೆ ಎಲ್ಲ ಸಕಲ ಜೀವಿಗಳು, ಅದು ಗಿಡ ಮರಗಳೇ ಆಗಿರಲಿ, ಸಣ್ಣ ಅಣುವಿನಂತ ಅಮೀಬದಂತ ಜೀವಿಯಾಗಿರಲಿ, ಡೈನೋಸಾರದಂತ ದೈತ್ಯ ಜೀವಿಯವರೆಗಿನ ಎಲ್ಲ ಜೀವರಾಶಿಗಳಿಗೆ ಇರುವ ತಾಣ ನೆಲೆ ಅಂದ್ರೆ ಇದೊಂದು ಭೂಮಂಡಲ. ಹಾಗಾಗಿ ಸ್ವಲ್ಪ ವಿಚಾರವಾದಿ, ಬುದ್ಧಿವಂತ, ಹಂಚಿಕೊಂಡಿರಂತ ಮನುಷ್ಯ ಇಲ್ಲಿ ಕ್ರೌರ್ಯ ಮೆರೆಯದೆ, ಇದೆಲ್ಲವೂ ನನ್ನ ಸ್ವತ್ತು ಎನ್ನದೆ ಸಕಲ ಜೀವಿಗಳು ಬದುಕೋಕೆ ಲೇಸನ್ನ ಬಯಸ್ತಕ್ಕಂಥದ್ದು. ಅದಕ್ಕೆ ಬಸವಣ್ಣವರು ಅಂದ್ರೆ ಬಸವಾದಿ ಶರಣರೆಲ್ಲರೂ ಹೇಳಿದ್ದು ಇದೇ ಏನಂತಂದ್ರೆ, ಸಕಲ
ಜಗದಗಲ ಜಗದಗಲ ಮುಗಿಲಗಲ.
ಹೌದು, ಅದು ಆ ಶಕ್ತಿಯ ಇದನ್ನ ಆ ಬ್ರಹ್ಮಾಂಡದ ಅದಕ್ಕೆ ಬರ್ತೀನಿ ಶರಣ್ರೆ.
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಏನಂತಂದ್ರೆ, ಮೊದಲು ಸಕಲ ಜೀವಿಗಳಿಗೆ ಲೇಸು ಬಯಸುವುದು ಅಂತ ಹೇಳಿದ ಮಾತು ಯಾಕಂತಂದ್ರೆ, ಇದು ಎಲ್ಲರ ಸ್ವತ್ತು, ಎಲ್ಲರ ಸ್ವತ್ತು.
ಹೌದು ಹೌದು. ಹ್ಮ್
ಅವರು ಹಾಗಾದ್ರೆ ಈ ಅದ್ಭುತ ಶಕ್ತಿಯನ್ನ ಹೇಗೆ ತಮ್ಮ ಅನುಭವದಲ್ಲಿ ತಗೊಂಡ್ರು ಅಂತಂದ್ರೆ, ಜಗದಗಲ ಮುಗಿಲಗಲ ಮಿಗಿಲಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಲಿಂಗುವೆ ಕೂಡಲ ಸಂಗಮ ದೇವ ಎನ್ನ ಕರಸ್ಥಳಕ್ಕೆ ಬಂದು ಚುರುಕಾದಿರಯ್ಯ ಅಂತ ಬಸವಣ್ಣವರು ಹೇಳ್ಬೇಕಾದ್ರೆ, ಈ ಅಗಾಧ ಶಕ್ತಿಯ ಇದನ್ನ ತಮ್ಮ ಸೂಕ್ಷ್ಮ ಒಳ ಕಣ್ಣಿನಿಂದ ಹೇಗೆ ಗುರುತಿಸಿದ್ದಿರ್ಬೋದು, ಅದನ್ನೇ ಕೊಟ್ಟು ನಾವು ಈ ಬ್ರಹ್ಮಾಂಡದ ಜೀವಿಗಳು ಇದನ್ನ ನಾವು ಬದುಕುವುದರ ಮೂಲಕ ಇದನ್ನ ನಾವು ಉಳಿಸಬೇಕಾಗಿದೆ, ನೆಲ ಜಲದ ರಕ್ಷಣೆ ಮಾಡಬೇಕಾಗಿದೆ, ನಮ್ಮ ಇವುಗಳನ್ನು ನಾವು ಜೀವನವನ್ನು ಕೂಡ ಈ ನಿಟ್ಟಿನಲ್ಲಿ ಸಾಗಿಸಬೇಕಾಗಿದೆ.
ಹೌದು ಹೌದು. ಬಂದು ಹ್ಮ್ ಹೌದು.
ಹಾಗಾಗಿ ಇದು ಆಗ್ಬೇಕು ಅಂತಂದ್ರೆ ನಾವು ನಮಗೆ ಬೇಕಾಗಿರೋದು ಒಳ್ಳೆಯ ಮನಸ್ಸು.
ಈ ಒಳ್ಳೆಯ ಮನಸ್ಸು ಯಾಕೆ ಬರುತ್ತೆ? ನಮ್ಮ ಮನಸ್ಸನ್ನ ನಿರ್ಮಲವಾಗಿಟ್ಕೋಬೇಕಾಗತ್ತೆ, ಹಸನ ಮಾಡ್ಕೋಬೇಕಾಗತ್ತೆ. ಅದನ್ನೇ ಎಲ್ಲ ವಚನಗಳಲ್ಲಿ ಬರ್ತಕ್ಕಂಥ ಸಾರ. ಕ್ರೋಧ ಮುಕ್ತ ಆಗಬೇಕು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳಿಂದ, ಆ ಕೊಳೆಯಿಂದ ಮನಸ್ಸನ್ನ ನಿರ್ಮಲಗೊಳಿಸಿ ಸಾಕಾರಗೊಳಿಸ್ಕೋಬೇಕು ಅನ್ನುವುದೇ ಅವರೆಲ್ಲರ ಚಿಂತನೆ ಆಗಿತ್ತು. ಇವತ್ತು ನಾವು ನೋಡ್ತಾ ಇದ್ದೀವಿ, ದೇಶ ವಿದೇಶಗಳಲ್ಲೆಲ್ಲ ನೋಡಿದಾಗ ಕ್ರೌರ್ಯ ಮೆರಿತಾ ಇದೆ. ಇವತ್ತು ದೇಶಕ್ಕೆ ಶಾಂತಿ ಬೇಕಾಗಿದೆ. ಹಾಗಾಗಿ ಶಾಂತಿಯಿಂದ ನಾವು ಎಲ್ಲವನ್ನು ಜಗತ್ತನ್ನು ಗೆಲ್ಲೋಕ್ಕೆ ಸಾಧ್ಯವೇ ಹೊರತು ದ್ವೇಷದಿಂದಲ್ಲ, ಕ್ರೋಧದಿಂದಲ್ಲ, ಮತ್ಸರದಿಂದಲ್ಲ. ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇದು ನಾವು ಇಲ್ಲಿಗೆ ಬಂದಿರೋ ಅತಿಥಿಗಳು, ಒಂದಿನ ನಾವೆಲ್ಲರೂ ಬಿಟ್ಟು ಹೋಗಲೇಬೇಕು. ಇದೆಲ್ಲವೂ ನಮ್ಮದಲ್ಲ, ನಮ್ಮದಲ್ಲ, ನಾವು ಅತಿಥಿಗಳು. ನಿಸರ್ಗ ನಮಗೆ ಎಲ್ಲ ರೀತಿಯ ಸೌಕರ್ಯ ಕೊಟ್ಟು ಆತಿಥ್ಯನ್ನ ನೀಡ್ತಾ ಇದೆ. ಮತ್ತೆ ಅದನ್ನು ನಿಸರ್ಗಕ್ಕೆ ನಾವು ಬಿಟ್ಟು ಹೋಗಬೇಕಾಗಿದೆ. ನಾಶ ಮಾಡುವುದಲ್ಲ, ಮರಗಳನ್ನು ಕಡಿಯುವುದಲ್ಲ, ಮರಗಳನ್ನು ನೆಟ್ಟು ನಾವು ಮುಂದಿನ ಪೀಳಿಗೆಗೆ ಇದು ಮಾಡಬೇಕು. ನೀರನ್ನು ಹಿತಮಿತವಾಗಿ ಬಳಸಿ ನಾವು ಮುಂದಿನ ಪೀಳಿಗೆ ಅನುಕೂಲ ಆಗಿರಬೇಕು. ಅದೇ ಬಸವಾದಿ ಶರಣರ ಅಥವಾ ಇನ್ನಾರೋ ಚಿಂತಕರ, ಮಹಾಂತರ, ಶರಣರ, ತತ್ವಜ್ಞಾನಿಗಳ, ಅದು ಯಾರೇ ಇರಲಿ, ಎಲ್ಲ ಧರ್ಮಗಳಲ್ಲೂ ಕೂಡ ತಿರುಳು, ಎಲ್ಲ ದಾರ್ಶನಿಕ ವಿಚಾರವಾದಿಗಳು, ವಿಜ್ಞಾನಿಗಳು, ಎಲ್ಲರ ಚಿಂತನೆ ಒಂದೇ. ಈ ವಿಶ್ವ ಉಳಿಬೇಕು, ವಿಶ್ವದಲ್ಲಿ ನಾನು ಉಳಿಬೇಕು, ನಾನು ಕೂಡ ವಿಶ್ವ ಮಾನವನಾಗಿ ಬಾಳಬೇಕು ಅನ್ನುವುದೇ ಅದರ ಚಿಂತನೆ. ಹಂಗಾಗಿ ಅಕ್ಮಾದೇವರು ಕೂಡ ಹೇಳ್ತಾರೆ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ. ಮರ ಇರುತ್ತೆ, ಆದ್ರೆ ನೆರಳು ಕೊಡಲಿಲ್ಲ ಅಂದ್ರೆ ಫಲ ಏನು? ಹಸುವಿದ್ದು ಫಲವೇನು ಅಯನಿಲ್ಲದನ್ನಕ್ಕ, ದನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ, ಗುಣವಿದ್ದು ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ಜ್ಞಾನವಿಲ್ಲದನ್ನಕ್ಕ ಚನ್ನ ಮಲ್ಲಿಕಾರ್ಜುನ. ಮತ್ತೆ ಈ ಜ್ಞಾನವನ್ನ ನಾವು ಪಡಿಬೇಕಲ್ಲ, ಅರಿವು. ಹಾಗಾಗಿ ಬಹಿರಂಗ ಮತ್ತು ಅಂತರಂಗವನ್ನು ನಾವು ಶುದ್ಧೀಕರಿಸಿಕೊಂಡ್ರೆ ಮಾತ್ರ ಇದು ಸಾಧ್ಯತೆ. ಅದಕ್ಕೆ ಇಷ್ಟೆಲ್ಲಕ್ಕಿಂತ ಒಂದೇ ಒಂದು ಬಸವಣ್ಣನವರ ವಚನ ಸಾಕಾಗ್ಬೋದೇನೋ ಅಂತ ನನಗನ್ನಿಸುತ್ತೆ. ಅದುವೇ ಸಪ್ತ ಸೂತ್ರಗಳನ್ನು ನೀಡುವ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಅಂತ ಅವರು ಹೇಳಿದಾಗ ಇದನ್ನ ಅಳವಡಿಸಿಕೊಂಡ್ರೆ ನಾವು ಆಟೋಮೆಟಿಕ್ ಆಗಿ ಅದಕ್ಕೆ ಲೋಕದ ಡೊಂಕು ತಿದ್ದುವುದು ನಾವು ಬೇಡ. ನಮ್ಮನ್ನ ನಾವು ಸರಿಪಡಿಸಿಕೊಂಡು ನಾವು ಜಗತ್ತನ್ನ ಯಾಕೆ ನೋಡ್ತೀವಿ, ಜಗತ್ತಾಗ ನಮಗೆ ಕಾಣುತ್ತೆ.
ಕಾಣ್ತದೆ.
ಈ ಜಗತ್ತು ಸತ್ಯಂ ಶಿವಂ ಸುಂದರಂ ಆಗಿರ್ಬೇಕಂದ್ರೆ ಅದಕ್ಕೆ ಅಕ್ಕಮಹಾದೇವರು ಹೇಳೋ ಚೆನ್ನ ಚೆನ್ನ ಮಲ್ಲಿಕಾರ್ಜುನ, ಆ ಶಕ್ತಿಯನ್ನ ಚೆನ್ನ ಮಲ್ಲಿಕಾರ್ಜುನಿಗೂ ಹೋಲಿಸಿದ್ರು.
ಹ್ಮ್.
ಸತ್ಯಂ ಶಿವಂ ಸುಂದರಂ. ನಾವು ದಿಟ್ಟಿಸಿ ನೋಡಿದ್ರೆ ಮನೆ ಹೆಂಡತಿ ಕೂಡ ಕೊಳ್ಳಿ ಕಾಣ್ತಾಳೆ. ಹಾಗಾಗಿ ವೀಕ್ಷಕರೇ, ನಾವು ಯೋಚನೆ ಮಾಡಬೇಕಾಗಿರೋದು ಇಷ್ಟೇ. ನಮ್ಮ ಮನಸ್ಸನ್ನ ನಿರ್ಮಲ ಇಟ್ಕೊಂಡು, ಹೃದಯದಲ್ಲಿ ಪ್ರೀತಿಯನ್ನ ತುಂಬಿಕೊಂಡು, ಪ್ರೀತಿಯನ್ನ ಹಂಚಿ, ಪ್ರೀತಿಯನ್ನ ಪಡೆದು, ಪ್ರೀತಿಯ ಜಗತ್ತಿನಲ್ಲಿ ಈ ಬಸವಾದಿ ಶರಣರ ಜ್ಞಾನದ ಜ್ಯೋತಿ ಅಂತಕ್ಕಂಥದ್ದು ಬೆಳಗಿತು ಅಂದ್ರೆ ನಮ್ಮ ಬಾಳು ಹಸನಾದೀತು ಅನ್ನುವುದೇ ನನ್ನ ವಿಚಾರ. ಇಂದಿನ ಯುಗದಲ್ಲಿ ಇವತ್ತು ನಾವು ಏನ್ ಬದುಕಬೇಕಾಗಿದೆ ಅಂದ್ರೆ, ನಮ್ಮ ಜೀವನವನ್ನ ಇವತ್ತು ವ್ಯವಸ್ಥೆ ಏನಿದೆ ಈ ವ್ಯವಸ್ಥೆಯಲ್ಲಿನೇ ತೆಗೆದುಕೊಂಡು ಹೋಗ್ಬೇಕಾಗಿದೆ. ಈ ವ್ಯವಸ್ಥೆಯಲ್ಲೇ ನೆಮ್ಮದಿಯುತವಾದ ಬದುಕನ್ನ ನಾವು ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ನೆಮ್ಮದಿ ಯಾವಾಗ ಬರೋಕ್ ಸಾಧ್ಯ? ಆ ದುಡಿಮೆ ನಮ್ಮ ಶ್ರಮದಿಂದ ಆಗಿದ್ದಾಗ. ಬಸವಣ್ಣವ್ರು ಏನ್ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ಅದು ಖಂಡಿತ ನಮಗೆ ಗಳಿಕೆಯನ್ನ ತಂದು ಕೊಡುತ್ತೆ. ಮತ್ತೆ ಗಾದಿ ಮಾತುಗಳಲ್ಲೂ ಕೂಡ ಹೇಳ್ತಾರೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಸಾಧ್ಯತೆ ಐತೆ. ಹಾಗಾಗಿ ನಮ್ಮ ಗಳಿಕೆ ಮತ್ತು ಅದರ ಅವಶ್ಯಕತೆಗೆ ಅನುಗುಣವಾಗಿ ಬಳಕೆ ಮತ್ತು ಅದಕ್ಕೆ ತಕ್ಕ ಉಳಿಕೆ, ಇದನ್ನ ನಾವು ಧರ್ಮಯುತವಾಗಿ ಮಾಡಿದಾಗ ನಮಗೆ ನೆಮ್ಮದಿ ಬರೋಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಈ ವ್ಯವಸ್ಥೆಯಲ್ಲಿ ನಾವು ಬದುಕಬೇಕಾದಾಗ ಇಲ್ಲಿ ಇನ್ನೊಂದು ಏನ್ ಪ್ರಶ್ನೆ ಬರುತ್ತೆ ಅಂತಂದ್ರೆ, ಇಲ್ಲಿ ಮನುಷ್ಯ ತನ್ನನ್ನ ಬಿಟ್ಟು ಬೇರೆಯವರನ್ನ ನೋಡಿ ಬದುಕೋಕೆ ಪ್ರಯತ್ನ ಮಾಡ್ತಾನೆ. ನನ್ನಲ್ಲಿ ಒಂದು ಬೈಕ್ ಇರುತ್ತೆ, ಆ ಬೈಕನ್ನ ಹೇಗೆ ಬೈಕಲ್ಲೇ ನಾನು ಹೇಗೆ ಆನಂದ ಪಡ್ಬೇಕು ಅನ್ನೋದನ್ನ ಬಿಡ್ತೀವಿ. ಬೇರೆ ಯಾರೋ ಕಾರಲ್ಲಿ ಹೋಗ್ತಿರ್ತಾರಲ್ಲ, ಆ ಕಾರಲ್ಲಿ ಹೋಗ್ತಾನಲ್ಲ, ಆತ ಕಾರಲ್ಲಿ ಹೋಗ್ತಾನಲ್ಲ ಅನ್ನುವ ಕೊರಗಿನಲ್ಲಿ ನಮ್ಮ ಈ ಬೈಕಿನ ಆನಂದನ ಮರ್ತು ಬಿಡ್ತೀವಿ. ಹಾಗಾಗಿ ಅನ್ಯರನ್ನ ಏಳಿಗೆಯನ್ನ ಅಸಹ್ಯ ಪಡದೆ ನಾನು ಇದ್ದುದರಲ್ಲಿ ಹೇಗೆ ತೃಪ್ತಿ ಪಡಬೇಕು, ನೆಮ್ಮದಿಯಿಂದ ಇರಬೇಕು ಅನ್ನೋದು. ಅದಕ್ಕೆ ನೀವು ಹಳೆಯ ಸಿನಿಮಾಗಳ, ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ಕೆಲವು ಹಾಡುಗಳು ಬರ್ತಿದ್ವು. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಅಂದ, ಏನೇ ಆಗಲಿ ಏನೇ ಆಗಲಿ ಅದನ್ನ ನಗುವಿಗಾಗಿ ತಗೋಬೇಕು, ಕೊರಗಲ್ಲ ಕೊರಗಲ್ಲ. ಒಂದು ಗ್ಲಾಸಲ್ಲಿ ಕಾಜಿನ ಗ್ಲಾಸ್ ತಗೊಂಡಾಗ ಅಲ್ಲಿ ಅರ್ಧ ಬಾಟ್ಲು ತುಂಬಿರುತ್ತೆ, ಅರ್ಧ ಗ್ಲಾಸ್ ತುಂಬಿರುತ್ತೆ ನೀರು. ನಾನು ಈ ಕೆಳಗಿನ ಅರ್ಧ ಗ್ಲಾಸ್ ನೋಡಿ ಆನಂದ ಪಡ್ಬೇಕು, ಓ ನನ್ನ ಅರ್ಧ ಗ್ಲಾಸ್ ತುಂಬಿದೆಯಲ್ಲ ಅಂತಂದು. ಅದು ನನ್ನ ಮನಸ್ಸಲ್ಲಿ ಸಂತೋಷವನ್ನು ತರ್ತಾ, ಆನಂದ ತರ್ತಾ. ಅದನ್ನು ಬಿಟ್ಟು ಇನ್ನರ್ಧ ತುಂಬಿಲ್ಲಲ್ಲ ಅದನ್ನು ನೋಡಿ ಕೊರಗ್ತಾ ಕೂತ್ರೆ, ಅಯ್ಯೋ ಅರ್ಧ ಗ್ಲಾಸ್ಗೂ ನನ್ನ ಗ್ಲಾಸ್ ತುಂಬಿಲ್ಲಲ್ಲ, ಅರ್ಧ ಗ್ಲಾಸ್ ತುಂಬಿಲ್ಲಲ್ಲ, ಕೊರಗಿನಲ್ಲಿ ಇಲ್ಲಿ ಏನು ಆನಂದ ಪಡ್ಬೇಕಾಗೈತೆ ಇದನ್ನು ಮರ್ತು ಬಿಡ್ತೀವಿ. ಮುಂದೊಂದು ದಿನ ಮತ್ತೆ ಅದು ತುಂಬೇ ತುಂಬುತ್ತೆ. ಹಂಗಾಗಿ ನಮ್ಮ ತಲೆಯಲ್ಲಿ ಅಸಹಾಯಕತೆಯ ಬೀಜನ ಬಿತ್ತೋದು ಬೇಡ. ಯಾವಾಗಲೂ ಸಕಾರಾತ್ಮಕವಾಗಿ ನಾವು ಜೀವನವನ್ನ ಸಾಗಿಸುವುದನ್ನ ಕಲ್ಕೋಬೇಕು. ಅದು ನಮಗೆ ಏನಪ್ಪ ಅಂದ್ರೆ ಒಳ್ಳೆ ಶಕ್ತಿಯನ್ನ ತಂದು ಕೊಡುತ್ತೆ. ಹಾಗಾಗಿ ಎಲ್ರಿಗೂ ಶರಣು ಶರಣಾರ್ಥಿಗಳು,
ವಿಶೇಷವಾಗಿ ಇವತ್ತಿನ ದಿನ ಅನುಭವವನ್ನು ಕೊಟ್ಟಿದ್ದಾರೆ, ಅವರಿಗೆ ತುಂಬ ಹೃದಯದ ಅನಂತ ವಂದನೆಗಳು ಅಂತಂದು ಹೇಳಿ ಇವತ್ತಿನ ಅವರು ಹೇಳಿದ್ರು ಒಂದು ಮಾತು, ಒಂದು ನಡಬರ್ಕ ಒಂದು ಮಾತು ಹೇಳಿದ್ರು, ಸತ್ಯಂ ಶಿವಂ ಸುಂದರಂ.
ಶರಣ ಶರಣಾರ್ಥಿ.
ಅಂದ್ರೆ ಇದರ ಅರ್ಥ ಏನಂತಂದ್ರ, ನಾವು ಸತ್ಯದ ವರ್ತನೆ ಏನೈತಿ ನೋಡು, ಅದೇ ಸುಂದರ ಅಂತ. ಸತ್ಯಂ ಅದೇ ಶಿವ ಅಂತ, ಸತ್ಯದಿಂದ ನೋಡ್ತಕ್ಕಂಥದ್ದೇ ಶಿವ, ಮತ್ತೆ ಅದೇ ಸುಂದರ. ಶಿವ ಎಲ್ಲಿದೆ ಅಂತ ಹುಡುಕ್ಯಾರ ಬೇಕಾಗಿಲ್ಲ ಅಂತ. ಸತ್ಯವೇ ಶಿವ, ಶಿವನೇ ಸುಂದರ. ನೋಡಿ ಎಷ್ಟು ವಿಶೇಷವಾಗಿ ಹೇಳ್ತಾರೆ. ಅದರಂತೆ ನಾವು ಏನ್ ಮಾಡೋಕೀಗ, ವಿಷಯಗಳಿಗೆ ಆಸೆ ಪಡದೆ. ಅವ್ರು ಹೇಳ್ತಾರೆ, ಕಣ್ಣ ಕಾಡಿನೊಳಗೆ ಬಿದ್ದೆ ಇದಾವೆ ಐದು ಹೆಣಗಳು, ಅದಕ್ಕೆ ಬಂದು ಬಂದು ಅಳುವ ಬಳಗ ಘನವಾದ ಕಾರಣ, ಆ ಕಾಡನ ನಂದದು ಎಣನೂ ಬೀಯದು ಮಾಡ ಉರಿತ್ತು ಗುಹೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ನಾವು ವಿಷಯ ಅಂತಕ್ಕಂಥ ಎಣಗಳಿಗೆ ಗಂಟು ಬಿದ್ದೀವಂತೆ. ಕಣ್ಣ ಕಾಡಿನೊಳ ಅಂದ್ರ ಜ್ಞಾನದಂತ ಕಣ್ಣ ಕಾಡಿನೊಳಗ ಐದು ಎಣ ಬಿದ್ದಾವಂತ. ರೂಪ, ರಸ, ಗಂಧ, ಸ್ಪರ್ಶ ಅಂತೇಳಿ ಒಂದು ಬರ್ತಾವ್ರ. ಅವು ಎಣಗಳು ನಾವು ಇಡೀ ಜಗತ್ತ ಮನುಕುಲನೇ ಗಂಟು ಬಿದ್ದೈತೆ ಅಂತ. ಅದಕ್ಕೆ ರೂಪ ಬೇಕು, ರಸಕ್ಕೆ ಗಂಟು ಬಿದ್ದೀವಿ, ನಾನು ನಂದು ಅಂತಕ್ಕಂಥ ಇವೆಲ್ಲ ಅಳುವ ಬಳಗ ಘನವಾದ ಕಾರಣ. ಇದಕ್ಕೆ ಜಗ್ಗಿ ಜಗ್ಗಿ ಜನ ಬಲ್ಕಂತ ಹೊರತಾಗಿ ಅಳರೇನು ಕಡಿಮೆ ಆಗಲ್ಲ ಅಂತ. ಬೇಕಂಬುದೇ ಬಡತನ, ಸಾಕಂಬುದೇ ಸಾವುಕಾರಿಕೆ. ಅದರಂತೆ ಎಣನ ಸುಡಂಗಿಲ್ಲ, ಕಾಡನ ನಂದಂಗಲ್ಲ, ಇವು ಹಂಗ ನಡೆದೈತೆ ಅಂತ. ಅದಕ್ಕೆಲ್ಲ ಅದ್ರ ಪಾಡಿಗೆ ಅದನ್ನ ಬಿಟ್ಟು ನಾವು ಶರಣರಾಗಿ ಬದುಕೋಣ, ಸುಖ ಜೀವನ ಬದುಕೋಣ ಅಂದ್ರ ಅವರು ಒಂದು ಮಾತು, ನಗು ತಗು ನಗು ನಗುತ್ತಾ ನಲಿ ನಲಿ ಅಂತೇಳಿ. ಬೇಕಾದಂಗೆ ಭಗವಂತ ಕೊಟ್ಟಾನ, ನಾವು ಸಂತೋಷದಿಂದ ಅರ್ಥಗಂದು ಜೀವಿಸೋದು ಆಗೋಲ್ದು. ನಮ್ಮ ನಿಮ್ಮೆಲ್ಲರಿಗೆ ವಿಶೇಷವಾಗಿ ಸಂತೋಷದಿಂದ ಬದುಕಂಬ್ರಿ ಎಲ್ಲರೂ, ಕಷ್ಟ ಪಡೋದ ಬೇಡ, ಕಷ್ಟನೇ ಇಲ್ಲ, ನಾವು ಕಲ್ಪನೆ ಮಾಡ್ಕೊಂತು ಚೆನ್ನಾಗಿ ಬದುಕಂಬ್ರಂತ ಹೇಳ್ತಕ್ಕಂಥ ಆ ಶರಣರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಶರಣ ಶರಣಾರ್ಥಿ ತಿಳಿಸುತ್ತಾ, ಹಾಗೂ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಸರ್ವರಿಗೂ ಶರಣ ಶರಣಾರ್ಥಿ.